ಲೋಕಸಭೆ ಚುನಾವಣೆಯ ನೀತಿ ಸಂಹಿತೆ ದೇಶದಾದ್ಯಂತ ಜಾರಿಯಾಗಿದ್ದು, ಚೆಕ್‌ಪೋಸ್ಟ್‌ಗಳಲ್ಲಿ ತಪಾಸಣೆ ತೀವ್ರಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಸರಕು ಸಾಗಣೆ ಮಾಡುವವರು ಸೂಕ್ತ ಕಾನೂನು ದಾಖಲೆಗಳನ್ನು ಹೊಂದಿರಬೇಕು ಎಂದು ಕರ್ನಾಟಕ ಮುಖ್ಯ ಚುನಾವಣಾಧಿಕಾರಿಗಳ ಕಚೇರಿ ಸೂಚನೆಯನ್ನ ನೀಡಿದೆ. ಸರಕು ವಾಹನ ತಪಾಸಣೆ ವೇಳೆ ಮಾಲೀಕರು ಅಥವಾ ಸರಕು ಸಾಗಣೆದಾರರು GSTIN bill ಮತ್ತು ಇತರೆ ದಾಖಲೆಗಳನ್ನು ಇಟ್ಕೊಂಡಿರುವುದು ಅತ್ಯಗತ್ಯ. ಇದಲ್ಲದೆ ವಸ್ತುವನ್ನ ಖರೀದಿಸಿದ ಸ್ಥಳ, ಉದ್ದೇಶ ಸೇರಿದಂತೆ ಇತರೆ ದಾಖಲೆಗಳನ್ನು ಇಟ್ಕೊಂಡಿರಬೇಕು ಎಂದು ತಿಳಿಸಿದ್ದಾರೆ.
02210. ನಿಮ್ಗೆ ಇದೇ ಬರೋದು ಕಷ್ಟ ಬರುತ್ತೆ ಎಲ್ಲ. ಬನ್ನಿ. ಯಾವ ಆಯ್ತಾ?
ಸರ್, ಎಲ್ಲಿಂದ ಬಂದ್ರಿ? ಡಿಕ್ಕಿ ಓಪನ್ ಮಾಡಿ.
ನಾವು ಕುಂದಾಪುರದಿಂದ ಬಂದ್ವಿ, ಬೆಂಗಳೂರು ಹೋಗ್ತಾ ಇದೀವಿ. ನಾವು ಹೋದ ವರ್ಷ ಒಂದು ತಿಂಗಳು ಡ್ಯೂಟಿ ಮಾಡಿದ್ವಿ ಈ ಥರದ್ದು ಬೆಂಗಳೂರಲ್ಲಿ.
ಓ ಸರ್, ಎಲ್ಲಿ?
ಬೇಡ, ಬಿಸಿಲುಗಳಲ್ಲಿ ಸಾಯಿ ಸರ್.
ಓಪನ್ ಆಗಲ್ಲ.